ದೇಶಭಕ್ತಿ ಗೀತೆಯನ್ನು ಹಾಡುವುದರಿಂದ ಮನದಾಳದಿಂದ ದೇಶಭಕ್ತಿ ಜಾಗೃತಗೊಳ್ಳುತ್ತದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಎನ್ ವೆಂಕಟೇಶ್ ನುಡಿದರು. ಅವರು ಆನೇಕಲ್ ಪಟ್ಟಣದ ಗುರುಭವನದಲ್ಲಿ ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಸಂಸ್ಥೆಯ ವತಿಯಿಂದ ಸ್ಕೌಟ್ಸ್ ಮತ್ತು ಗೈಡ್ಸ್ ಮಕ್ಕಳಿಗೆ ಆಯೋಜಿಸಿದ್ದ ದೇಶಭಕ್ತಿ ಗೀತೆಗಳ ಜಿಲ್ಲಾ ಮಟ್ಟದ ಗೀತಗಾಯನ ಸ್ಪರ್ಧೆಯನ್ನ ಉದ್ಘಾಟಿಸಿ ಮಾತನಾಡಿದರು. ಮಕ್ಕಳ ಸರ್ವತೋನ್ಮುಖ ಅಭಿವೃದ್ಧಿ ಎಂದರೆ ಕೇವಲ ಓದಿನಲ್ಲಿ ಹೆಚ್ಚು ಅಂಕ ಗಳಿಸುವುದನ್ನು ಕಲಿಸುವುದಲ್ಲ, ಅವರನ್ನು ಕಲೆ, ಸಾಹಿತ್ಯ, ಕ್ರೀಡೆ ಮುಂತಾದ ಕ್ಷೇತ್ರಗಳಲ್ಲೂ ಸಹ ತೊಡಗಿಕೊಂಡು ಓದಿನ ಜೊತೆಗೆ ಇವುಗಳಲ್ಲೂ ಪ್ರಾವೀಣ್ಯರಾಗಿಸುವುದು. ಈ ಹಿನ್ನೆಲೆಯಲ್ಲಿ ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಸಂಸ್ಥೆಯು ಸದಾ ವಿವಿಧ ಚಟುವಟಿಕೆಗಳು, ಕಾರ್ಯಕ್ರಮ ಹಾಗೂ ತರಬೇತಿಯನ್ನು ನೀಡುತ್ತಾ ಬಂದಿರುವುದು ಶ್ಲಾಘನೀಯ ಸಂಗತಿ. ಮಕ್ಕಳಿಗೆ ಸರಿಯಾದ ಶಿಕ್ಷಣ ಹಾಗೂ ಜೀವನ ಮೌಲ್ಯಗಳನ್ನು ಕಲಿಸದೇ ಇದ್ದರೆ ಅವರು ಬೆಳೆದು ರಾಷ್ಟ್ರಕ್ಕೆ ಮಾರಕವಾಗುವ ಆತಂಕ ಇದೆ. ಹಾಗಾಗಿ ಬಾಲ್ಯದಲ್ಲಿ ಮಕ್ಕಳಿಗೆ ಸರಿಯಾದ ಮೌಲ್ಯಾಧಾರಿತ ವಿಷಯಗಳು ಹಾಗೂ ದೇಶಭಕ್ತಿ ಮೂಡಿಸುವುದು ಪೋಷಕರ ಮತ್ತು ಶಿಕ್ಷಕರ ಆದ್ಯ ಕರ್ತವ್ಯವಾಗಿದೆ. ಈ ಹಿನ್ನೆಲೆಯಲ್ಲಿ ಆಯೋಜಿಸಿರುವ ಗೀತಗಾಯನ ಸ್ಪರ್ಧೆಯು ಸಮಯೋಚಿತವಾದ ಕಾರ್ಯಕ್ರಮ ಎಂದು ನುಡಿದರು. ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಚಿನ್ನಪ್ಪ ವೈ ಚಿಕ್ಕಹಾಗಡೆ ಮಾತನಾಡಿ, ನಮ್ಮ ರಾಷ್ಟ್ರದಲ್ಲಿ ನೂರು ಕಿಲೋಮೀಟರ್ ಕ್ರಮಿಸಿದರೆ ಸಾಕು, ಕಲೆ, ಸಂಸ್ಕೃತಿ, ಆಚಾರ ವಿಚಾರ, ಉಡುಗೆ ತೊಡುಗೆಗಳು ಹಾಗೂ ಸಂಪ್ರದಾಯಗಳು ಬದಲಾಗಿ ಕಾಣುತ್ತದೆ. ಹೀಗಿದ್ದರೂ ಸಹ ಅನೇಕತೆಯಲ್ಲಿ ಏಕತೆ ಕಾಣುವುದೇ ನಮ್ಮ ಭಾರತದ ವಿಶೇಷತೆ. ಭಾರತದಲ್ಲಿ ಅನೇಕ ಧರ್ಮೀಯರು ಇದ್ದರೂ ಸಹ ಇಲ್ಲಿ ಎಲ್ಲರನ್ನೂ ದೇಶಾಭಿಮಾನ ಎದ್ದು ಕಾಣುತ್ತದೆ. ಅದನ್ನು ಬಾಲ್ಯದಿಂದಲೇ ಮಕ್ಕಳಲ್ಲಿ ಮತ್ತಷ್ಟು ವೃದ್ಧಿಗೊಳಿಸುವ ನಿಟ್ಟಿನಲ್ಲಿ ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಸಂಸ್ಥೆಯು ಹಮ್ಮಿಕೊಳ್ಳುವ ಎಲ್ಲ ಕಾರ್ಯಗಳು ಅಭಿನಂದನಾರ್ಹ ಸಂಗತಿ ಎಂದು ನುಡಿದರು. ಕಬ್ಸ್ ಮತ್ತು ಬುಲ್ಬುಲ್ ವಿಭಾಗದಲ್ಲಿ ಸೂರ್ಯ ಸಿಟಿ ಸುರಾನ ವಿದ್ಯಾಲಯ, ಸ್ಕೌಟ್ಸ್ ಮತ್ತು ಗೈಡ್ಸ್ ವಿಭಾಗದಲ್ಲಿ ಹುಸ್ಕೂರಿನ ಸರ್ಕಾರಿ ಪ್ರೌಢಶಾಲೆ ಹಾಗೂ ರೋವರ್ ರೇಂಜರ್ ವಿಭಾಗದಲ್ಲಿ ಆನೇಕಲ್ನ ಅಕ್ಷರ ಕಾಲೇಜಿನ ವಿದ್ಯಾರ್ಥಿಗಳು ಪ್ರಥಮ ಸ್ಥಾನ ಗಳಿಸಿದರು. ಅದೇ ರೀತಿ ಕಬ್ಸ್ ವಿಭಾಗದಲ್ಲಿ ಆನೇಕಲ್ನ ಸರಸ್ವತಿ ವಿದ್ಯಾಮಂದಿರ ಶಾಲೆ, ಬುಲ್ಬುಲ್ಸ್ ವಿಭಾಗದಲ್ಲಿ ಕೊಪ್ಪಗೇಟ್ನ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ, ಸ್ಕೌಟ್ಸ್ ವಿಭಾಗದಲ್ಲಿ ಸುರಾನ ವಿದ್ಯಾಮಂದಿರ, ಗೈಡ್ಸ್ ವಿಭಾಗದಲ್ಲಿ ಆನೇಕಲ್ನ ಸರ್ಕಾರಿ ಹೆಣ್ಣು ಮಕ್ಕಳ ಪ್ರೌಢಶಾಲೆ, ರೋವರ್ ರೇಂಜರ್ ವಿಭಾಗದಲ್ಲಿ ಹೆಬ್ಬಗೋಡಿಯ ಎಸ್ಎಫ್ಎಸ್ ಕಾಲೇಜಿನ ವಿದ್ಯಾರ್ಥಿಗಳು ದ್ವಿತೀಯ ಸ್ಥಾನ ಪಡೆದರು. ಪ್ರಥಮ ಹಾಗೂ ದ್ವಿತೀಯ ಸ್ಥಾನ ಪಡೆದ ಎಲ್ಲ ತಂಡಗಳು ನವೆಂಬರ್ ಹತ್ತೊಂಬತ್ತನೇ ತಾರೀಖಿನಂದು ದೊಡ್ಡಬಳ್ಳಾಪುರದಲ್ಲಿ ನಡೆಯಲಿರುವ ಬೆಂಗಳೂರು ವಿಭಾಗ ಮಟ್ಟದ ಸ್ಪರ್ಧೆಗಳಲ್ಲಿ ಭಾಗವಹಿಸಲಿರುವರು ಎಂದು ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಜಿಲ್ಲಾ ಕಾರ್ಯದರ್ಶಿ ಎನ್ ನರೇಂದ್ರ ಕುಮಾರ್ ತಿಳಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಕೆ ಚಂದ್ರಶೇಖರ್, ಸಿಆರ್ಪಿಗಳಾದ ಕೆ ಪರಿಮಳ, ಮುನಿಕೃಷ್ಣಪ್ಪ, ಸ್ಕೌಟ್ ಸಂಸ್ಥೆಯ ಜಿಲ್ಲಾ ಖಜಾಂಚಿ ಸಿ ಲಕ್ಷ್ಮೀಕಾಂತರಾಜು, ಸಹ ಕಾರ್ಯದರ್ಶಿ ಜಿ ನಾಗರಾಜು, ಜಂಟಿ ಕಾರ್ಯದರ್ಶಿ ಆರ್ ಸುಮಾ, ಪದಾಧಿಕಾರಿಗಳಾದ ಡಿಆರ್ ಮೋಹನ್ ರಾವ್, ರಾಮಕೃಷ್ಣಯ್ಯ, ಎಚ್ಇವಿ ಮನು, ತೀರ್ಪುಗಾರರಾದ ವಿದ್ಯಾರಾಣಿ you, Sharanappa Jairam ಮೊದಲಾದವರು ಉಪಸ್ಥಿತರಿದ್ದರು.
ಹೇಳಿ, ಹಾಯ್ ಹೇಳಿ. ಹಲೋ ಹಲೋ, ಸೈಲೆಂಟ್ ಆಗಿ ಭಾಗವಹಿಸಲು ಬಂದಿದ್ದೇವೆ. ಈ ಒಂದು ಕಾರ್ಯಕ್ರಮವನ್ನ ಮೊದಲಿಗೆ ಅನಿಲ್ ಕುಮಾರ್ ಸರ್ ಅವರು, ಜಿಲ್ಲಾ ಕಾರ್ಯದರ್ಶಿಗಳು, ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್, ಬೆಂಗಳೂರು ಪೂರ್ವ ಜಿಲ್ಲೆ.
ನಾವು ಜಿಲ್ಲಾ ಮಟ್ಟದ ದೇಶಭಕ್ತಿ ಗೀತೆಗಳ ಗೀತಗಾಯನ ಸ್ಪರ್ಧೆಯನ್ನು ಏರ್ಪಡಿಸಿದ್ದಾರೆ. ಈಗಾಗಲೇ ತಮಗೆಲ್ಲ ತಿಳಿದಿರೋ ಹಾಗೆ ನಮ್ಮ ಒಂದು ತಾಲೂಕು ಸ್ಕೌಟ್ಸ್ ಮತ್ತು ಗೈಡ್ಸ್ನಲ್ಲಿ ಜಿಲ್ಲೆಯಾಗಿರೋದ್ರಿಂದ ಐದು ಸ್ಥಳೀಯ ಸಂಸ್ಥೆಗಳನ್ನ ಮಾಡ್ಕೊಂಡಿದ್ದೇವೆ. ಐದು ಸ್ಥಳೀಯ ಸಂಸ್ಥೆಗಳ ಗೀತಗಾಯನ ಸ್ಪರ್ಧೆ ಮುಗಿದಿದ್ದು, ಅಲ್ಲಿ ಪ್ರಥಮ ಸ್ಥಾನ ಬಂದಂತಹ ಮಕ್ಕಳು ಮಾತ್ರ ಈ ಒಂದು ಜಿಲ್ಲಾ ಮಟ್ಟದ ಸ್ಪರ್ಧೆಗೆ ಬಂದಿದ್ದೀರಿ. Cubs, Bulbuls, Scouts, Guides, Rovers, Rangers ಆರು ವಿಭಾಗದ ಸ್ಪರ್ಧೆಗಳು ಇಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಬೇಕು ಅಂತೇಳಿ ನಾವು ಕೇಳ್ಕೊಂಡಾಗ ನಮ್ಮ ಜಿಲ್ಲಾ ಸಂಸ್ಥೆಯ ಮುಖ್ಯ ಆಯುಕ್ತರು ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತಹ ಶ್ರೀ ಎನ್ ವೆಂಕಟೇಶ್ ಸರ್ ಅವರು ಬಹಳ ಪ್ರೀತಿಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತೇನೆ.
ಆನೇಕಲ್ ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು, ಆತ್ಮೀಯರು, ಸ್ನೇಹಿತರಾದ ಶ್ರೀ ಚಂದ್ರಶೇಖರ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಶ್ರೀ ಚಿನ್ನಪ್ಪ ಚಿಕ್ಕಾಗಡೆ ಅವರು ನನ್ನ ಸ್ನೇಹಿತರು, ರಾಷ್ಟ್ರ ಪ್ರಶಸ್ತಿ, ರಾಷ್ಟ್ರ ಯುವ ಪ್ರಶಸ್ತಿ ಪುರಸ್ಕೃತರು ಹಾಗೂ ಸಮಾಜ ಸೇವಕರು.
ಓಕೆ.
ನಿವೃತ್ತ ಮುಖ್ಯೋಪಾಧ್ಯಾಯರಾದಂತಹ ಶ್ರೀ ಲಕ್ಷ್ಮೀಕಾಂತ ರಾಜು ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತೇನೆ. ಮತ್ತೊಬ್ಬ ಸ್ನೇಹಿತರು, ನಮ್ಮ ಭಾರತ್
ಸರ್, ಇಲ್ಲಿ ನೋಡಿ.
ಹೆಬ್ಬಗೋಡಿ ಸ್ಥಳೀಯ ಸಂಸ್ಥೆ ಕಾರ್ಯದರ್ಶಿಗಳಾದಂತಹ ಶ್ರೀ ಮೋಹನ್ ರವರು ಆಗಮಿಸಿದ ಮತ್ತೋರ್ವ ಕಾಣಿಸ್ತಾ ಇದೆ. ಧನಲಕ್ಷ್ಮಿ ಮೇಡಮ್ ನೋಡಿ, ನಿಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಶ್ರೀ ಎನ್ ವೆಂಕಟೇಶ್ ಸರ್ ಅವರು, ಅವರಿಗೆ ನಮ್ಮ ರಾಜ್ಯ ಸಂಸ್ಥೆಯಿಂದ ನಮ್ಮ ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಬೆಂಗಳೂರು ಪೂರ್ವ ಜಿಲ್ಲಾ ಸಂಸ್ಥೆಗೆ ಪ್ರದಾನ ಮಾಡಬೇಕು ಅಂತ ಕೇಳ್ಕೊಳ್ತೇನೆ. ಪರ್ಪಲ್ ಕಲರ್ ಸ್ಕಾರ್ಫ್ ಯಾರು ಕೊಡ್ತಾರೆ ಅವರು ಕಮಿಷನರ್ಸ್ ಅಂತ ಹೇಳಿ ನಮ್ಮಲ್ಲಿ. ಹಾಗೂ ಅದೇ ರೀತಿ ನಮ್ಮ ಅದನ್ನ ಕಳಿಸ್ಕೊಟ್ಟಿದ್ರೆ ಅದನ್ನು ಸ್ವೀಕಾರ ಮಾಡಬೇಕು. ನಮ್ಮ ಜಿಲ್ಲೆಯ ಮುಖ್ಯ ಆಯುಕ್ತರ ಸ್ಥಾನವನ್ನು ಅಲಂಕರಿಸಿ ಜವಾಬ್ದಾರಿ ತಗೊಳ್ಬೇಕು ಅಂತ ಕೇಳ್ಕೊಳ್ತೇನೆ.
ದೇಶಭಕ್ತಿ ಗೀತೆಗಳ ಜಿಲ್ಲಾ ಮಟ್ಟದ ಗೀತಗಾಯನ ಸ್ಪರ್ಧೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ನೆಚ್ಚಿನ ಆ, ತೀರ್ಪುಗಾರರೇ, ಎಲ್ಲ ನನ್ನ ಪುಟಾಣಿ ಮಕ್ಕಳೇ, ಈ ಒಂದು ಕಾರ್ಯಕ್ರಮ ನನ್ನ ತಾಲೂಕಿನಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ತುಂಬ ಹೆಮ್ಮೆಯ ವಿಷಯ. ಈ ಕಾರ್ಯಕ್ರಮದಲ್ಲಿ ನಾವು ಪೂರ್ತಿ ಭಾಗವಹಿಸಬೇಕು ಅಂತ ನಮ್ಗೆ ಆಸೆ, ಆದರೆ ಕಾರ್ಯ ಒತ್ತಡದಿಂದ ಬೆಳಗ್ಗೆನೆ ಲೇಟಾಗಿ ಬಂದಿದ್ದೀನಿ, ಕ್ಷಮೆಯನ್ನ ಕೇಳ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ. ಯಾಕೆಂದ್ರೆ ನಮ್ಮ ಮಕ್ಕಳಲ್ಲಿರ್ತಕ್ಕಂಥ ಅದ್ಭುತ ಕಲೆಯನ್ನು ನೋಡೋದಕ್ಕೆ ತುಂಬಾ ಕಣ್ತುಂಬ್ಕೊಳ್ಳೋದಕ್ಕೆ ಸಾಲಲ್ಲ ಅಂತ ಮುದ್ದು ಮುದ್ದು ಮಕ್ಕಳುಗಳು ಇಲ್ಲಿ ಬಂದು ದೇಶಭಕ್ತಿ ಗೀತೆಗಳನ್ನ ಆಡ್ತಾ ಇದ್ರೆ ತುಂಬಾ ಆನಂದಮಯವಾಗುತ್ತೆ. ಕೇಳೋದಕ್ಕೆ ಕಣ್ಣು ಮನಸ್ಸು ತುಂಬಾ ಉಲ್ಲಾಸ ಆಗುತ್ತೆ. ನಿಜವಾಗ್ಲೂ ನನಗೆ ಬೆಳಗ್ಗೆಯಿಂದ ಸೈಡಲ್ಲಿ ತಲೆನೋವ್ತಾ ಇತ್ತು. ನಾನು ಚಂದ್ರಗೂ ಹೇಳಿದೆ, ಇವತ್ತು ಎಚ್ ಎಂ ಸಿ ಮೀಟಿಂಗ್ ಅಲ್ಲಿ ಮಾತಾಡೋಕೆ ಆಗಲ್ಲ ಅಂತ. ಇಲ್ಲಿಗೆ ಬಂದ ಮೇಲೆ ಆ ನೋವು ತಿಳಿಯಾಯ್ತು. ಯಾಕೆಂದ್ರೆ ಆ ಮಕ್ಕಳುಗಳ ಗೀತ ಗಾಯನ ಅದು ಕೇಳ್ತಾ ಇದ್ರೆ ಆ ಮನಸ್ಸೇ ಎಲ್ಲೋ ಅಗ್ರ ಆಗೋಗುತ್ತೆ ಅಂತ ಒಂದು ಈ ದೇಶಭಕ್ತಿ ಗೀತೆಗಳ ಜಿಲ್ಲಾ ಮಟ್ಟದ ಗೀತಾ ಗಾಯನ ಸ್ಪರ್ಧೆಯನ್ನ ಆಯೋಜಿಸಿ ನನ್ನ ಆನೇಕಲ್ ತಾಲೂಕಿನ ವಿವಿಧ ಶಾಲೆಯಿಂದ ಬಂದಿರತಕ್ಕಂಥ ಎಲ್ಲ ಮಕ್ಕಳುಗಳಿಗೆ ನಾನು ತಾಲೂಕು ವತಿಯಿಂದ ನಾನು ಶುಭಾಶಯವನ್ನು ಕೋರ್ತಾ ಇದ್ದೇನೆ. ನಿಮ್ಗೆಲ್ಲರಿಗೂ ಒಳ್ಳೆಯದಾಗ್ಲಿ, ಒಳ್ಳೆ ಭವಿಷ್ಯವನ್ನ ಕಾಣಿ, ಸಮಾಜಕ್ಕೆ ಉತ್ತಮವಾದಂಥ ಸೇವೆಯನ್ನ ತಾವು ಕಟ್ಟು ಒಳ್ಳೆಯ ರಾಷ್ಟ್ರವನ್ನ ಕಟ್ಟೋದಕ್ಕೆ ತಾವೆಲ್ಲ ಉತ್ತಮ ಪ್ರಜೆಗಳಾಗಿ ಬೆಳೀಲಿ ಅಂತ ಈ ಸಂದರ್ಭದಲ್ಲಿ ನಾನು ಆಶಿಸ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತೇಳಿ ಈ ಮೂಲಕ ಕೋರ್ಕೊಂಡು ನನ್ನ ಎರಡು ಮಾತನಾಡೋದಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಿರಂತರವಾಗಿ ಕಳೆದ ಇಪ್ಪತ್ತು ವರ್ಷಗಳಿಂದ ಈ ಸ್ಕೌಟಲ್ಲಿ ಸೇವೆ ಮಾಡ್ತಾ ಇರ್ತಕ್ಕಂಥ ನರೇಂದ್ರ ಕುಮಾರ್ ಅವರೇ, ಇದೀಗ ತಾನೇ ಭಾರತ್ ಸ್ಕೌಟ್ಸ್ ಗೈಡ್ನ ಜಿಲ್ಲಾ ಆಯುಕ್ತರಾಗಿ, ನಮ್ಮ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿ ಈ ಕಾರ್ಯಕ್ರಮದ ದೀಪವನ್ನು ಬೆಳಗಿ ನಿರ್ಗಮಿಸಿದಂಥ ವೆಂಕಟೇಶ್ ಅವರೇ ಹಾಗೂ ತಾಲೂಕಿನ ಸರ್ಕಾರಿ ನೌಕರರ ಶಿಕ್ಷಣ ಇಲಾಖೆಯ ಅಧ್ಯಕ್ಷರಾದಂಥ ಚಂದ್ರಶೇಖರ್ ಸರ್ ಅವರೇ, ನಾಗರಾಜ್ ಅವರೇ, ಲಕ್ಷ್ಮೀಕಾಂತ್ ಅವರೇ, ತೀರ್ಪುಗಾರರಾಗಿ ಆಗಮಿಸಿರ್ತಕ್ಕಂಥ ಎಲ್ಲ ತೀರ್ಪುಗಾರರೇ ಹಾಗೂ ಈ ದೇಶದ ಮುಂದಿನ ಭವ್ಯ ಭಾರತದ ಎಲ್ಲ ಪ್ರಜೆಗಳ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಹೋದ ವರ್ಷ ಕೂಡ ನಾನು ತಾಲೂಕು ಮಟ್ಟದ ಕಾರ್ಯಕ್ರಮದಲ್ಲಿ ಇಲ್ಲಿ ಭಾಗವಹಿಸಿದ್ದೆ. ಇದು ಭಾಷಣದ ಕಾರ್ಯಕ್ರಮ ಅಲ್ಲ. ತಾವೆಲ್ಲ ವಿದ್ಯಾರ್ಥಿಗಳು ತಮ್ಮ ಪ್ರತಿಭೆಯನ್ನ ವೇದಿಕೆಯಲ್ಲಿ ತೋರ್ಪಡಿಸಿ ಬಹುಮಾನವನ್ನು ಪಡಿತಕ್ಕಂಥ ಒಂದು ಉತ್ಸುಕತೆಯಲ್ಲಿರ್ತಕ್ಕಂಥವ್ರು. ಇಲ್ಲಿ ಬಂದಿರತಕ್ಕಂಥವ್ರು ಎಲ್ಲರೂ ಗೆಲ್ಲಬೇಕು ಅಂತ ಬಂದಿರ್ತೀರ. ಗೆದ್ದವರು ಖುಷಿಯಾಗಿ ಮುಂದೆ ಹೆಂಗೆ ಅಂತೇಳಿ ಅವರು ಜಿಲ್ಲಾ ರಾಜ್ಯ ಮಟ್ಟಕ್ಕೆ ಹೋಗ್ಲಿ, ಸೋತಂಥವ್ರು ಮುಂದಿನ ದಿನಗಳಲ್ಲಿ ನಾವು ಹೆಂಗೆ ಗೆಲ್ಲಬೇಕು ಅಂತಕ್ಕಂಥದ್ದನ್ನ ಮೈಗೂಡಿಸ್ಕೊಳ್ಬೇಕಂತಕ್ಕಂಥದ್ದು. ಅದನ್ನು ಹೊರತುಪಡಿಸಿ ಇವತ್ತು ಇಡೀ ನಮ್ಮ ಭವ್ಯ ಭಾರತ ಇಡೀ ಜಗತ್ತಿನಲ್ಲೇ ಒಂದು ಆದರ್ಶ ರಾಷ್ಟ್ರವಾಗಿ ನಿರ್ಮಾಣವಾಗಬೇಕಾದ್ರೆ ನಿರ್ಮಾಣವಾಗಿದೆ. ಕಾರಣ ಏನಂತ ಹೇಳಿದ್ರೆ ನಮ್ಮ ಭಾರತ ದೇಶದಲ್ಲಿರ್ತಕ್ಕಂಥ ಸಂಸ್ಕೃತಿ ಮತ್ತು ಬಾಂಧವ್ಯಗಳು, ಆಚಾರ ವಿಚಾರಗಳು. ಮತ್ತೆ ನಮ್ಮ ದೇಶದಲ್ಲಿ ನೂರ್ ನೂರು ಕಿಲೋಮೀಟರ್ಗೆ ಬೇರೆ ಬೇರೆ ಒಂದೊಂದು ರೀತಿಯ ರೀತಿಯಲ್ಲಿ ಭಾಷೆಯನ್ನ ಮಾತಾಡ್ತೀವಿ. ಮತ್ತೆ ಭಾರತದ ಮೂವತ್ತು ರಾಜ್ಯಗಳಲ್ಲಿ ವಿಭಿನ್ನವಾದ ಭಾಷೆ, ವಿಭಿನ್ನವಾದ ವರ್ಣ, ವಿಭಿನ್ನವಾದ ವೇಷಭೂಷಣಗಳು ಮತ್ತೆ ಆಹಾರ ಪದ್ಧತಿಗಳು ಬೇರೆ ಬೇರೆ ಆಗಿರ್ತವೆ. ಒಂದೊಂದು ರಾಜ್ಯದಲ್ಲಿ ಹೋದ್ರೆ ಬೇರೆ ಬೇರೆ ಆಹಾರ ಪದ್ಧತಿಗಳು, ಬೇರೆ ಬೇರೆ ಉಡುಗೆಗಳು. ಆದ್ರೆ ನಾವೆಲ್ಲ ದೇಶದ ವಿಚಾರಕ್ಕೆ ಬಂದಾಗ ನಾವೆಲ್ಲ ಭಾರತೀಯರು. ಹಾಗಾಗಿ ಈ ಭಾರತ ದೇಶ ಇನ್ನಷ್ಟು ಬಲಿಷ್ಠವಾಗಬೇಕಾದ್ರೆ ನಮ್ಮ ಯುವಜನರು ದೇಶದ ದೇಶಭಕ್ತಿಯನ್ನ ಮತ್ತು ಈ ದೇಶಕ್ಕಾಗಿ ಏನು ಎಷ್ಟು ಜನ ಪ್ರಾಣವನ್ನ ತೆತ್ತಿದ್ದಾರೆ ಅವರ ಆದರ್ಶಗಳನ್ನು ಕೂಡ ಮೈಗೂಡಿಸ್ಕೊಳ್ಬೇಕಾಗ್ತದೆ. ನಾವು ದೇಶಕ್ಕೆ ಏನ್ ಕೊಡ್ತೀವಿ ಅನ್ನೋದಕ್ಕಿಂತ ಕೂಡ ದೇಶದಲ್ಲಿ ನಾವು ಉತ್ತಮ ಪ್ರಜೆಗಳಾಗಿ ಇರೋದಕ್ಕೆ ನಾವೆಲ್ಲ ಪಣ ತೊಡೋಣ. ಇವತ್ತು ಬಹಳ ಜನ ವಿದ್ಯಾರ್ಥಿ ದಶೆಯಲ್ಲಿ ನಾವು ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು ಅಥವಾ ಇನ್ನೇನೋ ಆಗ್ಬೇಕು ಅಂತ ಓದ್ತಾ ಇರ್ತೀವಿ. ಆದ್ರೆ ಅದನ್ನೆಲ್ಲ ಹೊರತುಪಡಿಸಿ ಒಂದು ಉತ್ತಮ ಮಾನವರಾಗಿ ಈ ಸಮಾ ಸಮಾಜದಲ್ಲಿ ನಾವು ಒಬ್ಬ ವ್ಯಕ್ತಿತ್ವಗಳ ಉತ್ತಮ ವ್ಯಕ್ತಿಗಳಾಗಿ ಬದುಕನ್ನ ನಾವು ಕಾಣಬೇಕಾಗ್ತದೆ. ಮುಖ್ಯವಾಗಿ ನಮ್ಗೆ ಜನ್ಮ ಕೊಟ್ಟಂತ ತಂದೆ ತಾಯಿಗಳನ್ನ ನಾವು ಈ ಭೂಮಿ ಇರೋವರೆಗೂ ನೆನಬೇಕಾಗ್ತದೆ. ಅದರ ತದನಂತರದಲ್ಲಿ ನಮ್ಗೆ ಜನ್ಮ ಕೊಟ್ಟ ನಂತರ ನಮ್ಗೆ ಸಮಾಜದಲ್ಲಿ ಹೆಂಗ್ ಬದುಕಬೇಕು ಅಂತ ವಿದ್ಯೆಯನ್ನ ಕೊಟ್ಟಂತ ಗುರುಗಳನ್ನ ನೆನಬೇಕಾಗ್ತದೆ. ಜೊತೆಗೆ ನಾವು ಪ್ರತಿನಿತ್ಯ ಜೀವಿಸಬೇಕಾದ್ರೆ ನಮ್ಗೆ ಅನ್ನವನ್ನ ಕೊಡ್ತಕ್ಕಂಥ ರೈತನನ್ನ ನೆನಬೇಕಾಗ್ತದೆ. ಜೊತೆಗೆ ಇವತ್ತು ದೇಶದಲ್ಲಿ ಕಾಯ್ತಕ್ಕಂಥ ಯೋಧರನ್ನು ಕೂಡ ನೆನಬೇಕಾಗ್ತದೆ. ನಾವೆಲ್ಲ ಕೂಡ ಈ ನಾಲ್ಕು ಜನರ ಒಂದು ಏನಂತೀರಿ ಎರವಲು ಭಿಕ್ಷೆ ರೀತಿಯಲ್ಲಿ ಬದುಕ್ತಾ ಇದ್ದೀವಿ. ಹಾಗಾಗಿ ಮುಂದೆ ಈ ಮಕ್ಕಳು ನಾವು ಏನಂತ ಹೇಳಿದ್ರೆ ಈ ಇತ್ತೀಚಿನ ದಿನಗಳಲ್ಲಿ ಈ ಮೊಬೈಲು ಮತ್ತು ಈ ದೃಶ್ಯ ಏನು ಈ ಸೋಷಿಯಲ್ ಮೀಡಿಯಾದಿಂದ ಬಹಳಷ್ಟು ಜನ ಇವತ್ತು ದೇಶಭಕ್ತಿ ಇರ್ಬೋದು, ಪುಸ್ತಕ ಓದೋರು ಇರ್ಬೋದು, ಅಥವಾ ದೇಶದ ಬಗ್ಗೆ ನಮ್ಮ ಒಂದು ಏನು ಆಸಕ್ತಿ ಕಡಿಮೆ ಆಗ್ತದೆ. ಕಾರಣ ಏನಂತ ಹೇಳಿದ್ರೆ ನಮ್ಮಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಫಾಸ್ಟ್ ಮೂವಿಂಗ್, ಎಲ್ಲವೂ ಫಾಸ್ಟ್ ಫಾಸ್ಟ್ ಆಗಿ ಆಗ್ಬೇಕು ಅಂತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ಫಾಸ್ಟ್ ಅಲ್ಲಿ ಹೋಗ್ಬೇಕಾದ್ರೆ ನಮ್ಮ ಹಿಂದಿನ ನೆನಪುಗಳನ್ನ, ರಾಷ್ಟ್ರದ ಮತ್ತು ನಮ್ಮ ಆಚಾರ ವಿಚಾರಗಳನ್ನ, ಸಂಸ್ಕೃತಿಯನ್ನ, ತಂದೆ ತಾಯಿಯನ್ನ, ಗುರು ಹಿರಿಯರನ್ನ ನಾವು ಮರಿತಕ್ಕಂಥದ್ದು ನೋಡ್ತಾ ಇದ್ದೀವಿ. ಇವತ್ತು ಹೈಸ್ಕೂಲು ಬಾಲ್ಯ ವ್ಯವಸ್ಥೆಯಲ್ಲಿದ್ದಾಗ ನಾವೆಲ್ಲದಕ್ಕೂ ಒಂದು ಆದ್ಯತೆ ಕೊಡ್ತೀವಿ. ಕಾಲೇಜ್ ಮೆಟ್ಲು ಹೋದ ತಕ್ಷಣನೇ ಅಲ್ಲಿನ ವಾತಾವರಣವನ್ನೇ ಬೇರೆ ಆಗ್ತದೆ. ಹಾಗಾಗಿ ನನ್ನೆಲ್ಲ ವಿದ್ಯಾರ್ಥಿ ಮಿತ್ರರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ನೀವು ಓದಿ ಏನಾದ್ರೂ ಮಾಡಿ, ಆದ್ರೆ ಉತ್ತಮ ಪ್ರಜೆಗಳಂತಾಗಿ. ಮತ್ತೆ ಇವತ್ತು ದೇಶಭಕ್ತಿ ಗೀತೆಗಳನ್ನ ಇವತ್ತು ಬಹಳ ಅದ್ಭುತವಾಗಿ ಮಕ್ಕಳು ಹಾಡಿದ್ದಾರೆ. ಅವ್ರಿಗೂ ಕೂಡ ನಾನು ತುಂಬ ಹೃದಯದ ವಂದನೆಗಳನ್ನ ಸಲ್ಲಿಸುತ್ತಾ, ವಿಶೇಷವಾಗಿ ನಿಮ್ಮ ಬಾಲ್ಯದಲ್ಲಿ ನಾವು ಯಾವ ರೀತಿ ತೊಡಗಿಸ್ಕೊಂತಿದ್ದೋ ಮುಂದೆನೂ ಅದೇ ರೀತಿ ಆಗ್ತೀವಿ. ಕಾರಣ ಇವತ್ತು ಇಲ್ಲಿ ವೇದಿಕೆ ಮೇಲೆ ನಾವಿಬ್ರು ಇದ್ದೀವಿ. ನಾವು ಇವರು ಸ್ಕೌಟಲ್ಲಿದ್ರು, ನಾವು ಬಾಲ್ಯದಲ್ಲಿ ನಾವು ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ವಿ. ಇವತ್ತು ದೇಶದ ಉದ್ದಗಲಕ್ಕೂ ನಮ್ಮ ಸಣ್ಣ ಸಣ್ಣ ಸೇವೆಗಳನ್ನು ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಇವತ್ತು ನರೇಂದ್ರ ಅವರು ಎರಡು ಬಾರಿ ಉಪರಾಷ್ಟ್ರ ಪ್ರಶಸ್ತಿಗೆ ಭಾಜನರಾಗಿದ್ರು. ನನಗೆ ರಾಷ್ಟ್ರ ಪ್ರಶಸ್ತಿನೂ ಕೂಡ ಬಂದಿದೆ. ಆದ್ರೆ ನಾನು ಕಾಯ್ತಾ ನೋಡ್ತಾ ಇರೋದೇನಂತ ಹೇಳಿದ್ರೆ, ನಮ್ಮ ಅವಧಿಯಲ್ಲಿ ಓದಂತವ್ರು ಬಹಳ ಜನ ಮೇಷ್ಟ್ರುಗಳು, ಪ್ರೊಫೆಸರ್ಸ್ ಬಹಳ ಒಳ್ಳೊಳ್ಳೆ ಕ್ಷೇತ್ರದಲ್ಲಿ ಇದ್ದಾರೆ. ಕಾರಣ ಏನಂದ್ರೆ ಅಂದಿನ ಶಿಕ್ಷಣ ಪದ್ಧತಿ ಆ ರೀತಿ ಇತ್ತು. ಆದ್ರೆ ಈಗಲೂ ಕೂಡ ಇದೆ. ಯಾವ ರೀತಿ ಇದೆ ಅಂತ ಹೇಳಿದ್ರೆ, ನಾನು ಹೇಳ್ದಂಗೆ ಫಾಸ್ಟ್, ಮತ್ತೆ ನಮ್ಮ ತನವನ್ನ ಮರಿತಾರೆ. ನಾವೇನಾದ್ರೂ ಆಗ್ಲಿ ನಮ್ಮ ತನವನ್ನ ನಾವು ಉಳಿಸ್ಕೋಬೇಕು ಅಂತ. ಮತ್ತೆ ನಾನು ಇದೀಗ ತಾನೇ ಬಿ ಅವ್ರ ಹತ್ರ ಮಾತಾಡಿದೆ ನಾಡ ಹಬ್ಬಗಳು ಸಮಿತಿಯಲ್ಲಿ. ನಾನು ಅನಿರೀಕ್ಷಿತವಾಗಿ ಮೊನ್ನೇನೋ ಒಂದು ಸನ್ಮಾನ ಮಾಡ್ತಾರೆ ಅಂದಾಗ ನಾನು ಆ ಕಾರ್ಯಕ್ರಮಕ್ಕೆ ಬಂದೆ ಆನೇಕಲ್ಲಲ್ಲಿ. ತುಂಬಾ ಚೆನ್ನಾಗಿತ್ತು, ಸಂತೋಷ ಪಟ್ಟೆ. ಅದ ನಂತರದಲ್ಲಿ ಸಂಜೆ ಬಹಳ ದುಃಖ ಆಯ್ತು. ಯಾಕೆಪ್ಪ ಅಂತ ಹೇಳಿದ್ರೆ, ನನ್ನ ಕನ್ನಡ ಭಾಷೆಯ ಕನ್ನಡ ಶಾಲೆಯ ಮಕ್ಕಳು ಇರಲಿಲ್ಲ. ಬಹಳ ದುರಂತ, ಅದು ನೋವಿನ ವಿಚಾರ. ಆಮೇಲೆ ಬಿ ಒ ಹತ್ರ ಡಿಸ್ಕಷನ್ ಮಾಡಿದಾಗ ಹೇಳಿದ್ರು, ಕೆಲವು ಸಂಪನ್ಮೂಲಗಳ ಕೊರತೆ ಸಾರು ಸರ್ಕಾರಿ ಶಾಲೆಯಲ್ಲಿ, ಹಾಗಾಗಿ ಹಾಗಾಗಿದೆ ಅಂತಂದ್ರು. ಅಂದಾಗಿ ನಾವು ನಮ್ಮ ತಾಯಿ ತಂದೆಯನ್ನ ಯಾವ ರೀತಿ ನಾವು ನಮ್ಮ ತಾಯಿ ತಂದೆನೇ ಇದ್ರೆ ತಾನೇ ನಾವು, ಅದೇ ರೀತಿ ನಾವು ಕರ್ನಾಟಕದಲ್ಲಿ ಇರ್ತಕ್ಕಂಥವ್ರು, ನಾವು ಕನ್ನಡದ ಶಾಲೆಯಲ್ಲಿ ಓದ್ತಕ್ಕಂಥವ್ರು, ನಮ್ಮ ತನವನ್ನ ಕನ್ನಡತನವನ್ನ ಉಳಿಸ್ಕೊಂಡಾಗ ಅವ್ರಿಗೂ ಕೂಡ ಅವಕಾಶಗಳು ಕೊಟ್ಟಾಗ ನಾವು ಉತ್ತಮವಾಗಿರ್ಲಿಕ್ಕೆ ಸಾಧ್ಯ ಆಗ್ತದೆ. ಮುಂದಿನ ದಿನಗಳಲ್ಲಿ ನಮ್ಮ ಚಂದ್ರಶೇಖರ್ ಅವರು, ನಾಗರಾಜ್ ಸರ್ ಅವರು ಇದ್ದಾರೆ. ನೀವು ಮುಂದಿನ ಕಾರ್ಯಕ್ರಮಗಳಲ್ಲಿ ನಿಮ್ಮದೇ ಆದ ವೇದಿಕೆಗಳಲ್ಲಿ ನಮ್ಮ ಸರ್ಕಾರ ನಮ್ಮ ಸರ್ಕಾರಿ ಶಾಲೆ ಮಕ್ಕಳು ಕೂಡ ಎಲ್ಲ ರಂಗದಲ್ಲಿ ಬರ್ಲಿಕ್ಕೆ ನೀವು ಅವಕಾಶ ಮಾಡಿ, ಎಲ್ಲ ಮಕ್ಕಳು ಓಕೆ, ನಮ್ಮ ಮಕ್ಕಳಿಗೂ ಕೂಡ ಅವಕಾಶವನ್ನು ಮಾಡಿಕೊಡಿ ಅಂತ. ಇವತ್ತು ನೋಡಿ, ನಮ್ಮ ಎ ಎಸ್ ಬಿ ಶಾಲೆ ಇದ್ದಿರೋದ್ರಿಂದ ಒಬ್ಬ ನರೇಂದ್ರ ಕುಮಾರ್ ಆಗಿ ಇವತ್ತು ಅಲ್ಲಿ ಓದಿ ಡಿಗ್ರಿ ಮಾಡಿಕೊಂಡು ಇವತ್ತು ನೂರಾರು ಮಕ್ಕಳಿಗೆ ಈ ರೀತಿಯಾದ ಒಂದು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೋಸ್ಕರವಾಗಿ ನಾನು ಹಲವಾರು ಸಂಸ್ಥೆಗಳನ್ನ ಕಟ್ಕೊಂಡು ಪತ್ರಿಕೆಯನ್ನ ಮಾಡ್ಕೊಂಡು ನಮ್ಮ ಕೈಲಾಗಿದ್ದ ಸೇವೆಯನ್ನು ಮಾಡ್ಕೊಂಡು ಆ ಶಾಲೆ ಇದ್ದಿದ್ರಿಂದ. ಹಾಗಾಗಿ ಯಾಕಂತ ಹೇಳಿದ್ರೆ ಉಳ್ಳವರು ಏನ್ ಬೇಕಾದ್ರೂ ಮಾಡ್ತಾರೆ, ಇಲ್ದಿದ್ದವ್ರ ಗತಿ ಏನಾಗ್ತದೆ? ಹಾಗಾಗಿ ಎಲ್ಲರಿಗೂ ಸಮಾನವಾಗಿ ಈ ಭಾರತದ ಸಂವಿಧಾನದಲ್ಲಿ ಎಲ್ಲರಿಗೂ ಸಮಾನವಾಗಿ ಮೂಲಭೂತ ಹಕ್ಕುಗಳು, ಅವಕಾಶಗಳಿದ್ದಾವೆ. ಹಾಗಾಗಿ ಇಂಥ ಒಂದು ಶಿಕ್ಷಣ ವ್ಯವಸ್ಥೆಯಲ್ಲಿ ಮಲತಾಯಿ ಧೋರಣೆ ಆದಾಗ ಆ ಮಕ್ಕಳ ಮನಸ್ಸಿನ ಮೇಲೆ ಒಂದು ದುಷ್ಪರಿಣಾಮ ಬೀರ್ತದೆ. ಹಾಗಾಗಿ ಅದನ್ನ ಯಾರಪ್ಪ ಆ ಮಕ್ಕಳಿಗೆ ಗೊತ್ತಾಗಲ್ಲ, ಆದ್ರೆ ಅವರು ಎಲ್ಲೋ ಒಂದ್ ಕಡೆ ನೊಂದ್ಕೊಂತಾರೆ. ಅದನ್ನ ಮುಂಚೂಣಿಯಲ್ಲಿರ್ತಕ್ಕಂಥ ನಾಯಕರುಗಳು ಎರಡನ್ನೂ ಸಮ್ಮಿಲನ ಮಾಡಿ ಮಾಡ್ಬೇಕಂತಕ್ಕಂಥ ಒಂದು ವಿಚಾರವನ್ನು ಹೇಳ್ತಾ ಇವತ್ತು ನನ್ನನ್ನ ಕರೆಸಿ ನನಗೆ ತೋಚಿದ್ದ ಎರಡು ಮಾತುಗಳನ್ನ ತಮ್ಮ ಎಲ್ಲ ವಿದ್ಯಾರ್ಥಿ ಮಿತ್ರರಲ್ಲಿ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟ ಭಾರತ್ ಸ್ಕೌಟ್ಸ್ ನ ಗೈಡ್ನ ಎಲ್ಲ ಸಂಸ್ಥೆಯ ಪದಾಧಿಕಾರಿಗಳಿಗೆ, ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಮತ್ತು ತೀರ್ಪುಗಾರ ಹಲವಾರು ಜನ, ನಮ್ಮೆಲ್ಲಪ್ಪ ಇದ್ದಾರೆ, ನನ್ನ ಸಹೋದರ ಆನಂದ್ ಅವರು, ಕಲಾವಿದರು, ಗಾಯಕರು, ಶಿಕ್ಷಕರು ಕೊನೆಯಲ್ಲಿ ಕೂತಿದ್ದಾರೆ. ಹಾಗೆ ಎಲ್ಲ ತೀರ್ಪುಗಾರರಿದ್ದಾರೆ. ನಿಮ್ಮೆಲ್ಲರಿಗೂ ನಾನು ತುಂಬ ಹೃದಯದ ಮತ್ತೆ ನನ್ನ ಏನು ಇವತ್ತು ಇಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮವನ್ನ ರಾಜ್ಯಾದ್ಯಂತ ಬಿತ್ತರಿಸಲಿಕ್ಕೆ ಬಾಂಬೈದ ಪತ್ರಕರ್ತ ಸುದ್ದಿ ಸ್ಪರ್ಶ ಟಿವಿ ಮಹೇಶ್ ಅವರಿದ್ದಾರೆ. ಅವ್ರಿಗೂ ಕೂಡ ನಾನು ತುಂಬ ಹೃದಯದ ವಂದನೆಗಳು ಸಲ್ಲಿಸ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ವಂದನೆಗಳು ಸಲ್ಲಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಪೂರ್ವ ಜಿಲ್ಲೆಯ ಜಿಲ್ಲಾ ಮಟ್ಟದ ಗೀತಗಾಯನ ಸ್ಪರ್ಧೆಯ ಈ ಒಂದು ಸಮಾರಂಭದಲ್ಲಿ ಉಪಸ್ಥಿತರಿರ್ತಕ್ಕಂಥ ಜಿಲ್ಲಾ ಕಾರ್ಯದರ್ಶಿಗಳು ಆತ್ಮೀಯರಾದಂಥ ಎ ನರೇಂದ್ರ ಕುಮಾರ್ ಅವರೇ, ಆಗಮಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ವೃತ್ತಿ ಬಾಂಧವರೇ ಮತ್ತು ಸ್ಕೌಟ್ ಅಂಡ್ ಗೈಡ್ಸ್ನ ವಿದ್ಯಾರ್ಥಿಗಳು, ಈಗಾಗಲೇ ನಾವು ಒಂದು ಎರಡು ಮೂರು ಗಾಯನಗಳನ್ನು ಕೇಳಿದ್ರಿ. ಅವರು ಬಹಳ ಸೊಗಸಾಗಿ ಚೆನ್ನಾಗಿ ಹಾಡಿದ್ರು. ಇನ್ನು ನೀವು ಯಾರು ಹಾಡನ್ನು ಹಾಡಬೇಕು ಅಂತ ಅವರು ಕಾತುರವಾಗಿ ಕಾದಿದ್ದೀರಿ. ಅದಕ್ಕಾಗಿ ನಿಮ್ಮೆಲ್ಲರೂ ಕೂಡ ಒಳ್ಳೇದಾಗಲಿ. ಇಲ್ಲಿ ಸ್ಪರ್ಧೆಗಳಲ್ಲಿ ಭಾಗವಹಿಸೋದು ಮುಖ್ಯ. ಭಾಗವಹಿಸಿ ತಮ್ಮ ನಿಲುವನ್ನ ಇಲ್ಲಿ ವ್ಯಕ್ತಪಡಿಸಿ ವೇದಿಕೆಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದನ್ನ ನೀವು ತಮ್ಮಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಅನಾವರಣಗೊಳಿಸಿ ಮುಂದಿನ ದಿನಗಳಲ್ಲಿ ನಿಮ್ಗೆ ಇನ್ನೂ ಒಳ್ಳೇದಾಗ್ತದೆ. ಮತ್ತೆ ಭಾರತ್ ಸ್ಕೌಟ್ ಮತ್ತು ಗೈಡ್ಸ್ ತಮ್ಮ ಎಲ್ಲ ಸೇವೆಗಳಲ್ಲೂ ಕೂಡ ತಾವೆಲ್ಲ ಭಾಗಿಗಳಾಗಿ ಬಹಳ ಶಿಸ್ತಿನಿಂದ ನಡ್ಕೊಂಡು ಬರ್ತಾ ಇದ್ರಿ. ಇದು ಆನೇಕಲ್ಗೆ ಮತ್ತು ನರೇಂದ್ರ ಕುಮಾರ್ಗೆ ಇದು ಒಂದು ಹೆಗ್ಗಳಿಕೆ ಅಂತ ನಾವಾದ್ರೂ ಭಾವಿಸ್ತಾ, ಯಾವುದೇ ಸಂದರ್ಭದಲ್ಲಾಗಲಿ, ಚುನಾವಣೆ ಆಗಲಿ, ಎಸ್ ಎಲ್ ಸಿ ಎಕ್ಸಾಮ್ ಆಗಲಿ, ಕೋವಿಡ್ ಸಂದರ್ಭ ಆಗಲಿ, ಯಾವುದೇ ಸಂದರ್ಭದಲ್ಲಿ ಹೇಳಿದ್ರು ಕೂಡ ಅವರ ಅದನ್ನು ನಿಲ್ಲಿಸಿ ಅವರ ಜವಾಬ್ದಾರಿಯನ್ನ, ತಮ್ಮ ಸಾಮರ್ಥ್ಯನ, ನಮ್ಮ ಪೂರ್ವ ಜಿಲ್ಲೆಯಲ್ಲಿ ಇದೆ, ಭಾರತ್ ಸ್ಕೌಟ್ ಇದೆ ಅಂತಕ್ಕಂಥ ಹೆಗ್ಗುರುತನ್ನ ರಾಷ್ಟ್ರ ಮಟ್ಟಕ್ಕೆ ತೋರಿಸಿದ್ದಾರೆ. ಮತ್ತಷ್ಟು ಅವರಿಗೆ ಒಳ್ಳೇದಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ಗೀತಗಾಯನ ಸ್ಪರ್ಧೆಯಲ್ಲಿ ಭಾಗವಹಿಸತಕ್ಕಂಥ ಎಲ್ಲ ಮಕ್ಕಳಿಗೂ ಒಳ್ಳೇದಾಗಲಿ. ಜೈ ಜೈ ಕರ್ನಾಟಕ.
ಮಾರ್ಗದರ್ಶನ ನೀಡಿದ್ದಾರೆ. ಅವರು ಕೂಡ ಸಂದರ್ಭದಲ್ಲಿ ಧನ್ಯವಾದಗಳು ಹಾಗೂ ವಂದನೆಗಳು. ವಂದನೆಗಳನ್ನು ನಾವು ಈ ಸಂದರ್ಭದಲ್ಲಿ ಅರ್ಪಿಸ್ತೇವೆ.
ಈ ಕಾರ್ಯಕ್ರಮಕ್ಕೆ ಉತ್ತಮವಾದ ರೀತಿಯಲ್ಲಿ ನಮ್ಮ ಈ ದೇಶಭಕ್ತಿ ಗೀತೆಗಳ ಒಂದು ಮುಖ್ಯ ತೀರ್ಪನ್ನು ಕೊಡುವಂತ ಕಾರ್ಯಕ್ರಮಕ್ಕೆ ಆಗಮಿಸಿ ಶ್ರೀಯುತ ವಿದ್ಯಾರಾಣಿ ಮೇಡಮ್ ಅವರು ಸಕಾಲಕ್ಕೆ ಈ ಮತ್ತೆ ನಮ್ಮ ಆ, ಉಮಾ ಮೇಡಮ್ ಅವರು, ಆ, ಸುಮಾ ಮೇಡಮ್.